Hey guys, welcome back to new vlog. ಈಗ ಸ್ವಲ್ಪ ಜನ ಅನ್ಕೋಬೋದು, ಏನು ಈ ನನ್ನ ಮಗ ಏನಾದರೂ ಬೆಳಗಿನ ಜಾವ ಒಂದು ಆರೂವರೆ ಹಂಗೆ ಏನಾದರೂ ಆರೂವರೆ ಹಂಗೆ ಏನಾದರೂ ಬ್ಲಾಗ್ ಮಾಡ್ತವನ ಅಂತ. ಏನು ಬ್ರೋ?
ಏನಿಲ್ಲ ಹೇಳಪ್ಪ.
ಹಾಂ ಗೈಸ್, ಆ್ಯಕ್ಚುಲಿ ಇವಾಗ ಕೈಯಲ್ಲಿ ವಾಟರ್ ಬಾಟ್ಲು, ಅಲ್ಲಿ ಕೆಳಗಡೆ ಶೂಸು. ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಅರ್ಥ ಆಗಿದೆ ಅನ್ಸುತ್ತೆ. ಮೋಸ್ಟ್ಲಿ ನನ್ನ ಹಳೆ ವ್ಯೂವರ್ಸಿಗೆ ಗೊತ್ತಾಗಿದೆ ಅನ್ಸುತ್ತೆ. ನೀವು ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ. ಅಂತೂ ಫೈನಲ್ ಆಗಿ ಬ್ಯಾಕ್ ಟು ಜಿಮ್. ಈಗ ಜಿಮ್ಮಿಗೆ ಈಗ ಹೋಗ್ತಿದ್ದೀನಿ, ಅದು ನನ್ನ ಹೊಸ ಪಾರ್ಟ್ನರ್ ಜೊತೆ. ಈ ಹೊಸ ಪಾರ್ಟ್ನರು ಹೆಂಗೆ ಅಂತ ನಂಗಂತೂ ಗೊತ್ತಿಲ್ಲ, ಏನಕ್ಕಂದ್ರೆ ಇವಂದು ಫಸ್ಟ್ ಟೈಮು. ಸೊ ನೋಡೋಣ ಬನ್ನಿ ಗೈಸ್. ಮತ್ತೆ ಈಗ ಇಲ್ಲಿ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಬರೀ ಗಾಳಿ ಸೌಂಡೇ ಕೇಳ್ತಿರುತ್ತೆ, ಓಕೆನಾ?
ಫಸ್ಟ್ ಟೈಮ್
ನಾ ಜಿಮ್ಮಿಗೆ ತಲುಪಾದ್ಮೇಲೆ ನಿಮ್ ಜೊತೆ ಸಿಗ್ತೀನಿ. Guys, memories bring back, memories bring back ಆಗ್ತೈತೆ.
ನನ್ನ ಮೆಮೊರೀಸ್ ಇಲ್ಲ.
ಬಾ, ಆಗುತ್ತೆ ಈಗ ಕಲೆಕ್ಟ್ ಆಗುತ್ತೆ ಒಂದೊಂದಾಗಿ. ನಿಂದು ಹಳೇದು ಯಾವ್ದಾದ್ರು ಫ್ರೆಂಡ್ಸ್ ಇದ್ರಾ?
ಏನು
ನಿಂದು ಹಳೇದು ಫ್ರೆಂಡ್ಸ್ ಯಾರಾದರೂ ಇದ್ರಾ ಅಂದರೆ ಮೆಮೊರೀಸ್ ಬ್ರಿಂಗ್ ಬ್ಯಾಕ್ ಆಗೋಕ್ಕೆ?
ಏನಕ್ಕೆ ಇಲ್ಲ,
ಇಲ್ಲ. ಮತ್ತು ಜಿಮ್ಮಿಗೆ ಸೇರೋ ಕಾರಣ ಯಾರು?
ನಾನೇ ಸೆಲ್ಫ್ ಮೋಟಿವೇಶನ್.
Self motive. ನಾನೇನೋ ಯಾರಾದರೂ ಬೇರೆಯವ್ರ ಮೋಟಿವೇಶನ್ ಮಾಡೋರ ಏನೋ, ಅಂದರೆ ಬೇರೆಯವ್ರು ನಿನಗೆ ಡಿಮೋಟಿವೇಶನ್ ಮಾಡಿ ನೀನೇ ಮೋಟಿವೇಶನ್ ತಗೊಂಡಿದ್ಯೇನೋ.
ಹಂಗೇನಿಲ್ಲ, ಸದ್ಯಕ್ಕೇನಿಲ್ಲ.
ಜಿಮ್ ಯಾಕೋ ಖಾಲಿ, ಜಿಮ್ ಯಾಕೋ ಖಾಲಿ ಹೊಡಿತಿರಂಗೈತೆ. ನಂದು ಇದು ಫಿಂಗರ್ ಇರೋದು ಅವತ್ತಿಟ್ಟಿದ್ದು, ನೋಡೋಣ ವರ್ಕ್ ಆಗುತ್ತಾ? ವಾ, ತೆಗ್ದವ್ರಾ? ಇಲ್ಲ, ತೆಗ್ದವ್ರ ಗುರು. ಗೈಸ್, ನಿಮ್ಮ ಮುಂದೆ ಇದ್ದಾರೆ ಸೌತ್ ಮಿಸ್ಟರ್ ಸಾದಿಕ್ ಭಯ್ಯ. ಇದೇನಾ ಟ್ರೋಫಿ? ಗೈಸ್, ಬೆಂಗಳೂರಲ್ಲಿ ಒಂದು ಮ್ಯಾಚ್ ನಡೀತಲ್ಲ, ಅದರಲ್ಲಿ first place classic physique.
Classic physique. Thank you.
ಇದು ಏನಾದ್ರು ಹೋಗ್ಲಿ ವ್ಯೂವರ್ಸಿಗೆ ಸ್ವಲ್ಪ ಬಾಡಿ ಗಿಡಿ ಏನಾದ್ರು ತೋರಿಸ್ತೀರಾ?
ಇಲ್ಲ, ಈಗ ಸದ್ಯಕ್ಕೆ ಉಪವಾಸ.
ಓಹ್, ಉಪವಾಸ. ಇವಾಗ ಏನು ಮಿಕ್ಸಲ್ಲಿ ಮಾಡೋದಾ ವರ್ಕೌಟ್? ಅಲ್ಲ, ಮಿಕ್ಸು. ಹಾಂ
ಮಿಕ್ಸ್ ಮಿಕ್ಸ್ ಲೈಕ್ ಎರಡೆರಡು ವೇರಿಯೇಷನ್ಸ್.
ಹ್ಞೂ, ಎಲ್ಲ ಎರಡೆರಡು ವೇರಿಯೇಷನ್ನು. ಗೈಸ್, ನಾನು ಡಿಪ್ಸ್ ಎಲ್ಲ ಹೊಡೆದು ಎಷ್ಟು ದಿನ ಆಗಿತ್ತೋ ಗೊತ್ತಿಲ್ಲ ಮಾತ್ರ. ಇವಾಗ ಟ್ರೈ ಮಾಡಬೇಕು, ಎಷ್ಟು ಹೊಡಿತೀನೋ ಇಲ್ಲೋ, ಅಂದರೆ ಎಷ್ಟು ಮ್ಯಾಕ್ಸಿಮಮ್ ಹೊಡಿತೀನೋ ಇಲ್ಲೋ ಗೊತ್ತಿಲ್ಲ.
ಗೈಸ್, ಜಿಮ್ ಬಿಟ್ಟು ಹಬ್ಬಬ್ಬ ಅಂದರೆ ಒಂದು ನಾಲ್ಕೈದು ತಿಂಗಳು ಆಗಿತ್ತು. ಮತ್ತೆ ಜಿಮ್ಮಿಗೆ ಬಂದಾದಮೇಲೆ ಎಲ್ಲ ಮಿಕ್ಸ್ ವರ್ಕೌಟ್ ಮಾಡೋಣ ಅಂತ ನಮ್ಮ ಸಾದಿಕ್ ಭಯ್ಯ ಹೇಳಿದ್ರು. ಅದಕ್ಕೆ ಮೊದಲನೇ ವರ್ಕೌಟು ಟ್ರೈಸಿಪ್ಸ್ ವರ್ಕೌಟಿಂದ ಶುರು ಮಾಡಿದ್ದೀನಿ.
ಹೆಂಗ ಅನ್ನಿಸ್ತೈತೆ ಬ್ರೋ?
Super, fully motivated, full motivated.
ಹಾ, full ಮೋಟಿವೇಟೆಡಾ?
ಲೋ, ಮತ್ತೆ ಮತ್ತೆ ಅದು ಹೇಳೋದು, ಮತ್ತೆ ಅದನ್ನ ರೀಟೇಕ್ ತಗೊಳ್ಳೋಣ. ಈಗ ನೀನು ತೆಗಿ, ಈಗ ನೀನು ಏನು ಹೇಳಿದೆ ಮತ್ತೆ ಹೇಳು.
ಇರುತ್ತೆ, ಇರಲ್ಲ.
ಅಂತೂ ಫೈನಲ್ ಆಗಿ ಜಿಮ್ ಎಲ್ಲ ಮುಗಿಸಿದ್ವು. ಟೋಟಲ್ ಎಲ್ಲ ಲೆಗ್ಸ್ ಒಂದು ಬಿಟ್ಟು ಇನ್ನೆಲ್ಲ ಹೊಡೆದಿದ್ದೀವಿ, ಎಲ್ಲ ಎರಡೆರಡು ವೇರಿಯೇಷನ್. ಚೆನ್ನಾಗಾಯ್ತು ಗೈಸ್ ಮೊದಲನೇ ದಿನ ವರ್ಕೌಟು. ನಮ್ಮ ಪ್ರಥಮ್ ಸ್ಕೂಟಿಲಿ ಬೇರೆ ಪೆಟ್ರೋಲ್ ಬೇರೆ ಇಲ್ಲ ಅಂತ ಹೇಳ್ತವನೆ.
ಹಾಕಿಸ್ಕೊಳ ಬಿಡು.
ಅಣ್ಣ ಒಂದೂವರೆ ಹಾಕಿ,
ಆಟ ಆಡ್ತಿಲ್ಲ.
ಯಾ ಒಂದು ಇನ್ನೂರು ಹಾಕಿ.
ಐವತ್ತು
ಎಷ್ಟು
ಐವತ್ತು ಸಾಕು.
ಎಲ್ಲಿ ನಿಮ್ಮ ಹೊಸ ಗಾಡಿ?
ಯಾರ್ದು?
ನಿಮ್ಮದು
ಅದೇಂಗೆ ಗೊತ್ತು ನಿಮಗೆ?
ಯೂಟ್ಯೂಬು ಎಲ್ಲ ನನ್ನ ತಂಗಿ ನೋಡ್ಬೇಕಾದ್ರೆ ನೋಡಿದ್ದೆ.
ನೋಡ್ತಿರ್ತೀರ ಚಾನಲ್ಲು? ಓ ಹೌದಾ, thanks. ಮನೆ ಮನೇಲಿ ನಿಲ್ಸಿದ್ದೀನಿ, ನೀವು ನೋಡಲ್ವಾ?
ನಾನು ನೋಡ್ತೀನಿ ಅಪರೂಪಕ್ಕೆ.
ಹಾಂ, ಅಪ್ರೂಪ.
ಟೈಮ್ ಇಲ್ಲ, ಬಂಕಲ್ಲಿ ಕೂತ್ಕೊಂಡು ಬರೋರಿಗೆಲ್ಲ ಹೆಂಗೆ ಫೋನ್ ನೋಡ್ತಾ ಇರ್ತಾರೆ.
ಹಾಂ ಅದು ನಿಜ ಬಿಡಿ, ಫ್ರೀ ಇದ್ದಾಗಲೇ ನೋಡಿ. ಕಾರ್ ಓಡಿಸ್ತಿದ್ದೀರಾ? ಹಾಂ, ಶೂಸು
ಏನದ ಕಾರು ಬರ್ತಾ ಇದ್ದೆ, ತೊಳೆದೆ,
ಏನು ನೀವು ನೀರು ಹಾಕೊಂಡಿರೋದು ಅಥವಾ
ತೊಳೆದಿರೋದು.
ಅಲ್ಲ ನೀವು?
ಹ್ಞೂ, ತೊಳೆದು ಬೆವತಿರೋದು.
ಗೈಸ್ ನಮ್ಮಪ್ಪ ನೋಡಿ ಕಾರನ್ನ ಫುಲ್ಲು ಕ್ಲೀನ್ ಮಾಡ್ತವ್ರೆ, ಜೊತೆಗೆ ಅವರು ನೋಡಿ ಎಷ್ಟು ಸ್ವೆಟ್ ಆಗವ್ರೆ. ಏನ ಚಾರ್ಲಿ ಸುಮ್ಮನೀರ? ಇದಕ್ಕೆ ಹೋಗ್ತಿದ್ದೀನಿ ಅಂಗಡಿಗೆ, ಏನಾರು ತರ್ಬೇಕಾ? ಏನು ಬೇಡವಾ? ಮೊಸರು ಗಿಸ್ರು? ಮೊಸರು ತನ್ನ. ಇದು ಮೊಟ್ಟೆ ಐತೆನಮ್ಮ? ಮೊಟ್ಟೆ ಮಾಡ್ತೀಯ ನೆಂಚ್ಕೊಳಕ್ಕೆ?
ಎರಡೇ ಎರಡು ಬೇಯಕ್ಕೆ ಹಾಕಿದ್ದೆ ನಿನಗೆ ಪಪ್ಪಂಗೆ ಒಂದೊಂದು.
ಹೌದಾ, ತರ್ತಿದ್ನಲ್ಲಮ್ಮ ಅತ್ಲಾಗೆ.
ಈಗ ಬೇಯಿಸಿ ಆಗಿತ್ತು ಬಿಡು, ನಾಳೆ ಮಾಡ್ತೀನಿ, ನಾಳೆ ಮಟನ್ ತರೋಣ.
ಗೈಸ್ ಆ್ಯಕ್ಚುಲಿ ಇವತ್ತು ನಮ್ಮಪ್ಪ ಹಿಮಾಲಯನ ಬೈಕನ್ನು ತಗೊಂಡು ಹಂಗೆ ಒಂದು ರೌಂಡ್ ಸಿಟಿ ಕಡೆಗೆ ಹೋಗಿದ್ರು. ಹೆಂಗ ಅನ್ನಿಸ್ತು ಪಾಪ ಬೈಕು?
ಚೆನ್ನಾಗಿದೆ ಮಗನೇ, ಲಾಂಗಿಗಂತೂ ಸೂಪರ್ ಆಗಿದೆ.
ಅಲ್ಲ
ಒಂದೇನು ಗೊತ್ತಾ ಮಗನೇ, ಬುಲೆಟು ಅಂತಿದ್ವಲ್ಲ, ರನ್ನಿಂಗಿಗೆ ಇದು ಭಾಳ ಚೆನ್ನಾಗಿದೆ.
ಹಾ ಅಂದ್ರೆ ಓಡಿಸ್ತೀರಿ?
ಚಿರತೆ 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 ಹೊಡೆದಂಗೆ ಬಿಡುತ್ತೆ, ಸಖತ್ತಾಗಿ ಹೊಡುತ್ತೆ.
ಹಾಂ,
ಅವು ಅಷ್ಟು ಇದಿಲ್ಲ ಬುಲೆಟ್ ಪಿಕಪ್ ಆಗಲಿ ಸ್ಪೀಡ್ ಆಗಲಿ ಮತ್ತು ಸಡನ್ ಸ್ಪೀಡ್ ಆಗಲಿ ಅಷ್ಟಿಲ್ಲ ಬುಲೆಟು.
ಸ್ಪೀ ಅಷ್ಟು ಸ್ಪೀಡ್ ಪಿಕಪ್ಪು. ಹಾಂ ಹೌದೌದು.
ಬಟ್ ಇದು ಇದೆಯಲ್ಲ, ಚಿರತೆ ಚಿರತೆ ಇದ್ದಂಗೆ.
ಹಾಂ
ರೂಪ ಆನೆದು ಮಗನೇ, ಓಟ ಚಿ ಚಿರತೆದು.
ಹಾಂ, ರೂಪ ಆನೆ ಚಿರತೆ. ಗೈಸ್ ನಮ್ಮಮ್ಮ ಈ ಕಾಂಗ್ರೆಸ್ ಗಿಡ, ಥೂ ಕಾಂಗ್ರೆಸ್ ಗಿಡ ಅಂತಿದ್ದೀನಿ, ಈ ಕಾಂಗ್ರೆಸ್ ಕಾಳು ಇದೇನೋ ಕಾಳು ನಂಗೆ ಗೊತ್ತಿಲ್ಲ ಗುರು, ನಮ್ಮಮ್ಮಂಗೆ ಗೊತ್ತು.
ಹ್ಞೂ
ಈಗ ನಮ್ಮಮ್ಮ ಈಗ ನಮ್ಮ ಅಪ್ಪಂಗೆ ಕೊಡಕ್ಕೆ ಹೋಗ್ತಾರೆ, ನಮ್ಮಪ್ಪ ಸ್ವಲ್ಪ ಜ್ಯೂಸ್ ಹಾಕತ್ತವ್ರೆ, ಏನೋ ಸ್ವಲ್ಪ ಉಳ್ದಿತ್ತಂತೆ, ಅದಕ್ಕೆ ಈಗ ಅದನ್ನ ಖಾಲಿ ಮಾಡ್ತಾರಂತೆ. ಅದನ್ನ ನೆಂಚಕ್ಕೆ ನಮ್ಮಮ್ಮನೇ ಹೋಗಿ ಇದನ್ನ ಕೊಡ್ತಾರೆ ನೋಡಿ. ಅಲ್ಲ ಕಣಮ್ಮ, ಪಪ್ಪಂಗೆ ಎಣ್ಣೆ ಕುಡಿಯೋಕ್ಕೆ ನೀನೇ ಹೆಲ್ಪ್ ಮಾಡ್ತೀಯಲ್ಲಮ್ಮ?
ಇನ್ನೇನು ಮಾಡೋಣ, ನಾನಲ್ದಲೆ ಇನ್ಯಾರು ಯಾರು ಕೊಡೋದು?
ಗೈಸ್ ನೋಡಿ, ನಮ್ಮಮ್ಮ ಏನಂತ ಹೇಳಿದ್ರು, ನಾನೇನೋ ಬೇರೆ ಏನೋ ಉತ್ತರ ಕೊಡ್ತಾರೆ ಅನ್ಕಂಡ್ರೆ ಈ ಥರದ ಉತ್ತರ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಫುಲ್ಲು ಅನ್ಎಕ್ಸ್ಪೆಕ್ಟ್. ಗೈಸ್ ಕಾರೆಲ್ಲ ಒರ್ಸಾದ್ಮೇಲೆ ನಮ್ಮಪ್ಪ ನೋಡಿ ಇಲ್ಲಿ ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಮತ್ತೆ ಇಲ್ಲೇ ಹಾಕೋರೆ. ಪಪ್ಪ ಹಂಗಾರೆ ಕಾರು ಇಲ್ಲ, ನಾವು ಹೊರಗಡೆನೆ ನಿಲ್ಲಿಸ್ತೀರಾ?
ಹಾಂ, ಕಾರಲ್ಲೇ ಕಾರಲ್ಲೇ ಇರಲಿ ಮಗನೇ.
ವಾ, ಇದೇನು ನಿಮ್ದೀಗ ಕತೆ?
ಹ್ಞೂ ಹ್ಞೂ ಮಗನೇ, ನೀನಂತೂ ಕೆಲಸ ಮಾಡಲ್ಲ,
ಕೆಲ್ಸಕ್ಕೂ ಇದಕ್ಕೂ ಏನು ಸಂಬಂಧ?
ಈಗ ಗೊತ್ತಾಗಲ್ಲ ನನ್ನ ಮಗನೇ.
ಅದು ಹಂಗೆ.
ಎಲ್ಲ ಹೆಂಗೆ ತೊಳ್ದು ಹಿಂಗೆ ಗೊತ್ತಾ?
ಹಾಂ
ಮೂರು ಮೂರು ಸರಿ ತೊಳೆದು ಎರಡೆರಡು ಸರಿ ಒರೆಸಿ ಒರೆಸಿದ್ದೀನಿ ಒರೆಸಿದ್ದೀನಿ ತೊಳೆದು
ಮೂರು ಮೂರು ಸತಿ ತೊಳೆದು ಎರಡೆರಡು ಸತಿ ಇಲ್ಲಿ ಹಾಕೊಳ್ಳೋದು.
ಅಲ್ಲ ಅಮ್ಮ ಅಮ್ಮ ಅಮ್ಮಗೇನೋ ಹೇಳ್ತು.
ಒರೆಸಿದ್ದೀನಿ ಮಗನೇ, ಬರೀ ತೊಳೆದು ಬಿಟ್ಟಿಲ್ಲ.
ಮೂರು ಮೂರು ಸತಿ ತೊಳೆದು ಎರಡೆರಡು ಸತಿ ಹಾಕೊಳ್ಳೋದು.
ನನಗೆ ಒಂದೇನು ಗೊತ್ತಾ ಮಗನೇ, ಇವತ್ತು ಆಶ್ಚರ್ಯ.
ಮಾತಾಡೋಕ್ಕೆ ಬಿಡಲ್ಲ.
ಹ್ಞೂ
ಹ್ಞೂ ಮೂರು ಮೂರು ಸರಿ ತೊಳೆದು.
ಎರಡೆರಡು ಸತಿ ಹಾಕೊಳ್ಳೋದು ಅಂದೆ.
ಹ್ಞೂ ಹಂಗಲ್ಲ ಮಗನೇ, ನನಗೆ ಒಂದು ಆಶ್ಚರ್ಯ ಏನು ಗೊತ್ತಾ, ಇವತ್ತು ಅಮ್ಮಂಗೆ ಕೇಳಿದೆ ಒಂಚೂರು ತಗೋತೀನಿ ಅಂತ, ಒಂದು ಮಾತಾಡಲಿಲ್ಲ, ಹ್ಞೂ ಅನ್ಲಿಲ್ಲ ಹ್ಞೂ ಅನ್ಲಿಲ್ಲ.
ಹಾಂ ಹ್ಞೂ ಹ್ಞೂ
ಬಾಕಿ ಅಂತ ಏನು ಗೊಣ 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 ಅಂತ ಇರುತ್ತೆ.
ಇಲ್ಲ ಇಲ್ಲ
ಕಡಲೆ ಬೀಜ ತಂದು ಕೊಡ್ತಲ್ಲ.
ಹಾಂ, ಇವತ್ತು ಒಂದು ಮಾತಾಡಲಿಲ್ಲ, ಅದೇ ನಂಗೆ ಆಶ್ಚರ್ಯನೂ ಆಯಿತು ಖುಷಿನೂ ಆಯಿತು ಮಗನೇ.
ಇಲ್ಲ, ನಾನೇನಂದೆ ಅಂತ ಅಂದಿಲ್ವಾ ನೀವು?
ಹಾಂ
ಅದಕ್ಕೇನಂದ್ರಿ, ಬಾಟ್ಲಲ್ಲಿ ಒಂದು ಸ್ವಲ್ಪ ಇದೆಯಲ್ಲ ಅಷ್ಟು ಮಾತ್ರ ಅಂದ್ರಲ್ಲ.
ಹಾಂ,
ಇದು ಶೆಡ್ ತೊಳೆದ್ರೆ ಈಗ?
ಒಂದೆರಡು ಬಕೆಟ್ ನೀರು ಹಾಕ್ತೆ ಅಷ್ಟೆ, ಒಂದೆರಡು ಬಕೆಟ್ ಸ್ವಲ್ಪ ಧೂಳು ಕೂತಂಗೆ ಇರುತ್ತೆ.
ಹ್ಞೂ
ಇನ್ನೊಂದು ಮಗ ಹುಚ್ಚೆಲ್ಲ ಒಯ್ದಿರ್ತಾನಲ್ಲ ಚಾರ್ಲಿ.
ಚಾರ್ಲಿ. ಹ್ಞೂ ಹ್ಞೂ ಹ್ಞೂ
ಅದೇ ಊಟ ಮಾಡಿದ್ರಾ? ಹೋಗಿ ಹೋಗಿ ಊಟ ಮಾಡಿ. ಇದು ಮೊಟ್ಟೆ ಇದೆ ಶುಭ,
ಇದು ಹಂಗಾರೆ ಕಾರಿಗೆ ನಿಲ್ಸಲ್ವ ಶೆಡ್ ಒಳಗಡೆ?
ಬೇಡ ಇಲ್ಲೇ ಇರಲಿ. ಬೆಳಗ್ಗೆ ನಾವು ಹೊರಗಡೆ ಹೋಗ್ತಾ ಇದೀವಿ ಅಮ್ಮ ನಾನು.
ನೋಡೋಣ ಮೊಟ್ಟೆಗೂ
ವಾ,
ಬೇಕು ಅಂತ ಕಾಲ್.
ಬೇಕು ಅಂತಲ್ಲ, ಅವನು ಕಾಲ್ ಮುಟ್ಟಂಗಿಲ್ಲ, ಕಾಲ್ ಮುಟ್ಟೋರು ಅವ್ನು ಹಂಗೆಯ ಹ್ಞೂ ಅನ್ನೋದವನು. ಓಕೆ ಗೈಸ್, ಅದಾಗಿ ವ್ಲಾಗು ಎಂಡ್ ಮಾಡೋಣ ಗೈಸ್. ಸಿಲ್ವರ್ಗ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ಗೈಸ್ ಯಾರು ಬೇಜಾರು ಮಾಡ್ಕೋಬೇಡಿ, ಇದೇನಪ್ಪ ವ್ಲಾಗು ಹಿಂಗೆ ಸಂಜೆ ಶುರು ಮಾಡಿದ್ನಲ್ಲ ಹಂಗೆ ಹಿಂಗೆ ಅಂತ. ಆಕ್ಚುಲಿ ಇವತ್ತಿನ ದಿನನೇ ನಾನು ಸರಿ ಇರ್ಲಿಲ್ಲ, ಒಂಥರ ಮೂಡೆಲ್ಲ ಒಂಥರ ಕೆಟ್ಟೋಗ್ಬಿಟ್ಟಿತ್ತು, ಒಳ್ಳೆ ಒಂಥರ ಸಿಟ್ ಸಿಟ್ಟು ಮೂಡು. ಸೊ ಅದಕ್ಕೆ ನಾನು ಬೆಳಗ್ಗೆ ಎಲ್ಲ ವ್ಲಾಗ್ ಏನೂ ಮಾಡಿರ್ಲಿಲ್ಲ ಗೈಸ್, ಸ್ವಲ್ಪ ಬೇರೆ ಬೇರೆ ಕೆಲಸ ಇತ್ತು, ಸ್ವಲ್ಪ ಕಾಲೇಜ್ ವರ್ಕ್ ಎಲ್ಲ ಇತ್ತು, ಅದ್ರದ್ದೇ ಸ್ವಲ್ಪ ಟೆನ್ಷನ್ನು ಒಂಥರ ಸಿಟ್ಟು ಎಲ್ಲ ಇತ್ತು ಗೈಸ್. ಅದಕ್ಕೆ ಸಂಜೆ ಆರಾಮಾಗಿ ಕೂಲ್ ಕೂಲ್ ಆಗಿ ಸಂಜೆ ಹಂಗೆ ವ್ಲಾಗ್ ಶುರು ಮಾಡಿದ್ದು. ಎಷ್ಟಾಗುತ್ತಷ್ಟು ವ್ಲಾಗ್ ಮಾಡಿದೆ. ಆಕ್ಚುಲಿ ನಾಳೆ ಅಪ್ಲೋಡ್ ಮಾಡೋದು ಬೇಡ ಅನ್ಕೊಂಡಿದ್ದೆ, ಬಟ್ ಸ್ವಲ್ಪ ಜನ ಕಮೆಂಟ್ ಹಾಕಿದ್ರಿ, ಬ್ರೋ ಪ್ಲೀಸ್ ಡೈಲಿ ವ್ಲಾಗ್ ಮಾಡಿ, ಡೈಲಿ ವಿಡಿಯೋ ಅಪ್ಲೋಡ್ ಮಾಡಿ ಅಂತೆಲ್ಲ ಕಮೆಂಟ್ ಹಾಕಿದ್ರಲ್ಲ, ಒಂದು ನಾಲ್ಕೈದು ಜನ ಕಮೆಂಟ್ ಹಾಕಿದ್ರಿ. ಸೊ ಮೇಯ್ನು ಅವ್ರಿಗೇನೆ ವ್ಲಾಗ್ ಆಕ್ಚುಲಿ ಅಪ್ಲೋಡ್ ಮಾಡಿರೋದು. Thank you guys ನಿಮ್ಮ ಸಪೋರ್ಟಿಗೆ. Love you all, take care, tata, bye bye.